Siddalingeshwara Arogyadhama ಸಾದರಪಡಿಸುವ ಔಷಧಿಗಳ ಬಗ್ಗೆ ಹಾಗೆ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಿಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ಆಯುರ್ವೇದ ವೈದ್ಯರು ಹಾಗೆ ಪಂಚಕರ್ಮದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವ ಶ್ರೀಮತಿ ವೀಣಾರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ಡಾಕ್ಟರ್, ನಿಮಗೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಇತ್ತೀಚೆಗೆ ನಾವು ಸಾಕಷ್ಟು ಕಾಯಿಲೆಗಳಿಂದ ಬಳಲ್ತಾ ಇರೋದು ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಸಾಕಷ್ಟು ಜನರು ಸಾಕಷ್ಟು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ನೋಡುವಂಥದ್ದು ಇಲ್ಲಿ ಡಯಾಬಿಟಿಸ್, BP, sugar ಮತ್ತು ಕಿಡ್ನಿ ವೈಫಲ್ಯ ಆಗುವಂಥದ್ದು, ಹೀಗೆ ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ವಿ. ಮೊದಲದಾಗಿ ನಾವು ನೋಡೋದಾದ್ರೆ ಈಗ ಶುಗರ್ ಅಥವಾ ಡಯಾಬಿಟಿಸ್ ಅಂತ ಏನು ಕರಿತೀವಿ, ಇದರ ಒಂದು ಗುಣಲಕ್ಷಣ ಏನು, ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಇದಕ್ಕೆ ಯಾವ ರೀತಿಯ ಮೆಡಿಸನ್ ಅನ್ನ ನಾವು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ ಡಾಕ್ಟರ್.
ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ ಅಂತ ಏನು ಕರೀತಾರೆ, ಅದು ಯಾಕೆ ಬರುತ್ತೆ ಅನ್ನೋದಕ್ಕಿಂತ ಯಾವ ಥರ ಅಂದರೆ ದೇಹದಲ್ಲಿನ ಯಾವ ಅಂಶಗಳು ಕಡಿಮೆ ಆಗುತ್ತೋ ಅಥವಾ ಜಾಸ್ತಿ ಆದಾಗ ಈ ಥರ ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ ಅನ್ನೋದಕ್ಕೆ ಆಯುರ್ವೇದದಲ್ಲಿ ಸಾಕಷ್ಟು ತುಂಬ ಡೀಟೇಲಿಂಗ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅಂದರೆ ಅದನ್ನು ನೀಟಾಗಿ ಆ ರೋಗನ ಹೇಗೆ ಬರುತ್ತೆ, ಯಾವುದರಿಂದ ಬರುತ್ತೆ ಅನ್ನೋದನ್ನು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ.
ಹ್ಮ್
ಪಾರಂಪರಿಕವಾಗಿ ನಾವು ನೋಡ್ತಾ ಹೋದರೆ ಆಯುರ್ವೇದದಲ್ಲಿ ಸಕ್ಕರೆ ಕಾಯಿಲೆನ ನಾವು ಆ್ಯಕ್ಚುಲಿ ಮೂರು ಮೇನ್ ಡಿವಿಷನ್ಸಲ್ಲಿ ಡಿವೈಡ್ ಮಾಡ್ತಾ ಹೋಗ್ತೀವಿ.
ಹ್ಮ್
ಮೂರು ಮೇನ್ ಡಿವಿಷನ್ಸ್ ಯಾವುದು ಅಂದರೆ ವಾಯುವಿಂದ ಬರುವಂಥ ಸಕ್ಕರೆ ಕಾಯಿಲೆ, ಪಿತ್ತದಿಂದ ಬರುವಂಥ ಸಕ್ಕರೆ ಕಾಯಿಲೆ ಹಾಗೂ ಕಫದಿಂದ ಬರುವಂಥ ಸಕ್ಕರೆ ಕಾಯಿಲೆ.
ಹ್ಮ್ ಓಕೆ ಓಕೆ, ಮೂರು ತರ ಇದೆ.
ಇದರಲ್ಲಿ ಮೂರು ಥರ ಇದೆ. ಆ ಮೂರಿನಲ್ಲಿ ಕಫದಿಂದ ಬರುವಂಥ ಸಕ್ಕರೆ ಕಾಯಿಲೆಗಳನ್ನು 20 ಥರ ಡಿವಿಷನ್ ಮಾಡ್ತಾ ಹೋಗ್ತಾರೆ.
ಹ್ಮ್
ಅದನ್ನು ನಾವು ಈ ಕಾಲಕ್ಕೆ ತಗೊಳಕ್ ಹೋದರೆ ಅತಿಯಾಗಿ ಮೂತ್ರ ಹೋಗೋದನ್ನೇ ಒಂದು ಇದು ಶುಗರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಅದೇ ಥರ 20 ಟೈಪ್ಸ್ ಇದೆ.
ಹ್ಮ್
ಆ್ಯಂಡ್ ನೆಕ್ಸ್ಟ್ ಪಿತ್ತದಿಂದ ಬರುವಂಥದ್ದು 10 ಥರ ಹೇಳ್ತಾರೆ. ಬಟ್ ವಾಯುವಿಂದ ಏನು ಬರುತ್ತೆ ಅದು 4 ಥರ ಹೇಳ್ತಾನೆ. ಬಟ್ ಅದನ್ನು it is ಅಸಾಧ್ಯ ಅಂತ ಹೇಳ್ತಾರೆ. ಅಂದರೆ ಅದು ಬಂದಾಗ ಅದನ್ನು ಕ್ಯೂರ್ ಮಾಡೋದಕ್ಕಾಗೋದಿಲ್ಲ.
ಹ್ಮ್
ಇನ್ನು ಕಫದಿಂದ ಬರುವಂಥದ್ದನ್ನು ಸಾಧ್ಯ, ಅದನ್ನು ಈಸಿಯಾಗಿ ಕ್ಯೂರ್ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತಾರೆ. ಹಾಗೆ ಪಿತ್ತದಿಂದ ಬರುವಂಥದ್ದನ್ನು ಯಾಪ್ಯ ಅಂತ ಹೇಳ್ತಾರೆ. ಅಂದರೆ ಅದು ನಿಮ್ಮ ಒಟ್ಟಿಗೇನೆ ಇರುತ್ತೆ, ಅದನ್ನು ಪೂರ್ತಿ ವಾಸಿ ಮಾಡೋದಕ್ಕೂ ಆಗೋದಿಲ್ಲ, ಹಾಗೆ ಹಾಗಂತ ಅದನ್ನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅಂತ ಅಲ್ಲ. ಬಟ್ ವಾತದಿಂದ ಏನು ವಾಯು ದೋಷದಿಂದ ಏನು ಉತ್ಪತ್ತಿ ಆಗತ್ತೆ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಹಾಗೇನೆ ಅದು ಮುಂದುವರೆದು ಮುಂದುವರೆದು ಕಿಡ್ನಿ ಅಂದರೆ ಸಾಮಾನ್ಯವಾಗಿ ಕಿಡ್ನಿ ವೈಫಲ್ಯ ಆಗಿ ಮತ್ತು ಲಾಸ್ಟಿಗೆ ಪೇಷಂಟ್ will be ಮುಂದಕ್ಕೆ ಅದು ರೋಗ ಮುಂದುವರೆದು ಮುಂದುವರೆದು ಲಾಸ್ಟಿಗೆ final patient it will go to the end stage.
ಕಿಡ್ನಿ ವೈಫಲ್ಯ ಆಗೋಕೆ ಶುರುವಾಗುತ್ತೆ. ಹ್ಮ್ ಹ್ಮ್ Hmm.
So ಹಾಗಾಗಿ ಇದರಲ್ಲಿ ಒಂದು ಥರದ್ದು ಅಂತಂದರೆ ಮಧುಮೇಹ ಅಂತ ಕರಿತೀವಿ. ಕಾಮನ್ ಆಗಿ ನಾವಿವಾಗ ಅದನ್ನೇನಂತ ಕರಿತೀವಿ, ಡಯಾಬಿಟಿಸ್ ಅಂತ ಕರಿತೀವಿ.
ಡಾಕ್ಟರ್, ಇಲ್ಲಿ ಶುರುವಾಗುವ ಲಕ್ಷಣಗಳೇನು? ಪ್ರಮುಖವಾಗಿ ಶುರುವಾದಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಮಗೆ ಏನೇನು ಲಕ್ಷಣಗಳು ಗೊತ್ತಾದರೆ ನಮಗಿದು ಡಯಾಬಿಟಿಸ್ ಅಂತ ಗೊತ್ತಾಗುತ್ತೆ. ಇದಕ್ಕೆ ಪ್ರಮುಖವಾಗಿ ನಾವು ತೆಗೆದುಕೊಳ್ಳಬೇಕಾದಂತಹ ಅಂಶಗಳೇನು ಅಂತ?
ಕಾರಣ ಅಂತ ಹೇಳಕ್ ಹೋದ್ರೆ ಡಯಾಬಿಟಿಸ್ಗೆ ಕಾರಣ ಏನು, ಹೇಗೆ ಉತ್ಪತ್ತಿ ಆಗತ್ತೆ ಅಂತ ಹೇಳಿದ್ರೆ, ಬಾಡಿನಲ್ಲಿ ಇನ್ಸುಲಿನ್ ಅಥವಾ ಆ ಡಯಾಬಿಟಿಸ್ ಬರುವಂಥದನ್ನ ತಡೆಗಟ್ಟುವಂಥ ಒಂದು ಹಾರ್ಮೋನ್ ಬರುತ್ತೆ.
ಹ್ಮ್ ಹ್ಮ್
ಅದರಿಂದ ಉತ್ಪತ್ತಿ ಆಗೋದು ನಿಂತು ಹೋಗುತ್ತೆ. ಅದು ಎಲ್ಲಿಂದ ಉತ್ಪತ್ತಿ ಆಗುತ್ತೆ? ಮೇದೋಜೀರಕ ಗ್ರಂಥಿ ಅಂತ, ಪ್ಯಾಂಕ್ರಿಯಾಸ್ ಅಂತ ಏನು ಕರಿತೀವಿ, ಪ್ಯಾಂಕ್ರಿಯಾಸಿಂದ ಇನ್ಸುಲಿನ್ ಸೆಕ್ರೇಟ್ ಆಗ್ತಾ ಇರುತ್ತೆ.
ಹ್ಮ್ ಪ್ಯಾಂಕ್ರೀಸ್. ಹಾಂ.
ಅಂದರೆ ಬಾಡಿಗೆ ಬೇಕಾಗುವಂಥ ಈ ಅತಿಯಾದ ನಾವು ಆಹಾರದಲ್ಲಿ ಸಕ್ಕರೆ ಅಂಶವನ್ನು ತಗೊಂಡ್ರು ಅದನ್ನು ಕಂಟ್ರೋಲ್ ಅಂದರೆ ಮೆಟಬೋಲೈಸ್ ಮಾಡುವಂಥ ಒಂದು ಹಾರ್ಮೋನು, ಒಂದು ಆ್ಯಂಟಿ ಡಯಾಬಿಟಿಕ್ ಹಾರ್ಮೋನ್ ADH ಅಂತ ಕರೀತಾರೆ.
ಹ್ಮ್
ಅದು ಪ್ಯಾಂಕ್ರಿಯಾಸಿಂದ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆ ಉತ್ಪತ್ತಿ ಆಗೋದು ಕಡಿಮೆ ಆದಾಗ ಅಥವಾ ಕಂಪ್ಲೀಟಾಗಿ ನಿಂತು ಹೋದಾಗ ಸಕ್ಕರೆ ಅಂಶ ದೇಹದಲ್ಲಿ ಅಥವಾ ರಕ್ತದಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ಅದನ್ನೇನೆ ನಾವು ಏನು ಮಾಡ್ತೀವಿ, ರಕ್ತದಲ್ಲಿ ಮೆಷರ್ ಮಾಡಿದಾಗ ಶುಗರ್ ಇಷ್ಟಿದೆ, ಶುಗರ್ ಅಷ್ಟಿದೆ ಅಂತ ಹೇಳ್ತಾ ಹೋಗ್ತಾರೆ.
ಹ್ಮ್
ಸೊ ಮೇಯ್ನ್ ಕಾರಣ ಬಂದು ಇನ್ಸುಲಿನ್ ಹಾರ್ಮೋನು ಪ್ರೊಡಕ್ಷನ್ ಆಗದಲ್ಲೇ ಇರೋದು.
ಹ್ಮ್
ಅದರಿಂದ ಬೇರೆ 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 ಒಂದು ಸಿಸ್ಟಮಿಂದ ಇನ್ನೊಂದು ಸಿಸ್ಟಮಿಗೆ ಅಟ್ಯಾಕ್ ಆಗ್ತಾ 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 ಬೇರೆ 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 ಆದಂಥ ಸಿಸ್ಟಮನ್ನು ಅಟ್ಯಾಕ್ ಮಾಡ್ತಾ ಅದರಲ್ಲಿ ಕಂಪ್ಲೀಟಾಗಿ ಪೇಷಂಟಲ್ಲಿ
ಅಂದರೆ ಬಾಡಿಯ ಎವ್ರಿ ಪಾರ್ಟ್ಗೂ ಅದು one by one one effect ಆಗ್ತಾ ಹೋಗುತ್ತೆ ಅದು.
effect ಮಾಡ್ತಾ ಹೋಗುತ್ತೆ. ಅಗೈನ್ ನಾವು ಬೇಸಿಕಲಿ ಡಿವಿಷನ್ ಮಾಡ್ಬೇಕಂತಂದ್ರೆ, ಈಗ ತಂದೆ ತಾಯಿಗೆ ಸಾಮಾನ್ಯವಾಗಿ ತಂದೆ ಮತ್ತು ತಾಯಿಗೆ ಇದ್ದಾಗ ಮಕ್ಕಳಲ್ಲಿ ಸಹಜವಾಗಿ ಕಾಣುತ್ತೆ.
ಹೆರಿಡಿಟಿ.
ಯಾಕೆ ಕಾಣುತ್ತೆ ಅಂದರೆ ಜೀನ್ಸ್, ತಂದೆ ಅಥವಾ ತಾಯಿನಲ್ಲಿ ಇರುವಂಥ ಜೀನ್ಸ್ ಮಕ್ಕಳಿಗೆ ಹಾಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಸೊ ಆ ಜೆನೆಟಿಕಲಿ ಬರುವಂಥದ್ದು ಒಂದು ಟೈಪ್. ಆದರೆ ಈಗ ನಾವು ಈಗಿನ ಕಾಲಕ್ಕೆ ನೀವು ನೋಡ್ತಾ ಇರ್ಬೋದು, India is becoming diabetic capital ಅಂತ ಹೇಳ್ತಾರೆ.
ಹ್ಮ್. ಎಸ್ ಎಸ್ ಎಸ್
ಯಾಕೆ ಆಗ್ತಾ ಇದೆ ಅಂತಂದರೆ, ನಾವು ಟ್ರಾಪಿಕಲ್ ಕಂಟ್ರಿ ಇರೋದ್ರಿಂದ ನಮ್ಮ ಸ್ಟೇಪಲ್ ಫುಡ್ ಬಂದು, ಅಂದರೆ ನಾವು ಒಂದು ನಮ್ಮದು ಸ್ಟೇಪಲ್ ಫುಡ್ ಬಂದು ಆಹಾರ ನಾವೇನು ಉಪಯೋಗಿಸ್ತೀವಿ, ಅಕ್ಕಿ ಜಾಸ್ತಿ ಯೂಸ್ ಮಾಡ್ತೀವಿ.
ಅಕ್ಕಿ, ಹೌದು, ಸಿಹಿ ಅಂಶ ಇರುತ್ತೆ ಅದರಲ್ಲಿ.
ಅಕ್ಕಿ ಸಿಹಿ ಅಂಶ, ಸಕ್ಕರೆ ಅಂಶ ಇರುವಂಥ ಅಕ್ಕಿನ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಸಾಮಾನ್ಯವಾಗಿ ಊಟ ಮಾಡೋದನ್ನೇ ಅಕ್ಕಿ.
ಹೌದು.
ಅಕ್ಕಿ ಆಗ್ಬೋದು, ರಾಗಿ ಆಗ್ಬೋದು. ನಮ್ಮ ದೇಶಕ್ಕೆ ನಾವು ಇರುವಂಥ ಜಾಗಗಳಿಗೆ ಅದು ಸ್ಟೇಪಲ್ ಫುಡ್, ನಮಗೆ ಅದು ಸ್ಟೇಪಲ್ ಫುಡ್.
ಹ್ಮ್.
ಹಿಂದಿನ ಕಾಲದಲ್ಲಿ ಅಕ್ಕಿ ಯೂಸ್ ಮಾಡ್ತಾ ಇರ್ಲಿಲ್ವಾ? 100% ಅಕ್ಕಿ ಯೂಸ್ ಮಾಡ್ತಾ ಇದ್ರು. ಬಟ್ ಆಗಿನ ಕಾಲದಲ್ಲಿ ಶ್ರಮ ಜೀವನ ಇತ್ತು,
ಕೆಲಸದ ಒತ್ತಡ ಇತ್ತು, ಕೆಲಸ ಜಾಸ್ತಿ ಮಾಡ್ತಿದ್ರು, ಬೆವರು ಹರಿಸಿ ಕೆಲಸ ಮಾಡ್ತಿದ್ರು.
ಬೆವರು ಹರಿಸಿ ಕೆಲಸ ಮಾಡ್ತಾ ಇದ್ರು.
ಹೌದು.
ಈಗಿನ ಕಾಲಕ್ಕೆ ಆ ಬೆವರು ಹರಿಸೋದು ತುಂಬ ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ.
ಸೊ ಅದೇ ಒಂದು ಮೇನ್ ರೀಸನ್, ಸಕ್ಕರೆ ಅಂಶ.
ಅಂದರೆ ಬಾಡಿಯಿಂದ ಆ ಬೆವರು ಹೊರಗಡೆ ಬರೋದೇ ಇಲ್ಲ. ಕೆಲವೊಂದು ಜಾಗಗಳಲ್ಲಿ ನಮ್ಗೆ ಆ ಒಂದು ಫೀಲ್ ಆಗುತ್ತೆ, ಬೆವರು ಅಂದರೆ ಮೈ ಒಂದು ಬಿಸಿ ಬರುತ್ತೆ, ಬಟ್ ಬೆವರು ಬರೋದಿಲ್ಲ ಅಲ್ಲಿ.
ಎಕ್ಸಾಕ್ಟ್ಲಿ ಬರೋದಿಲ್ಲ ಒಂದು ಅದು.
ಹೌದು.
ಇನ್ನೊಂದೇನಂದ್ರೆ, ನಾವು ಹಿಂದಿನ ಕಾಲದ ಊಟದ ಪದ್ಧತಿನ ನೋಡ್ತಾ ಬಂದ್ರೆ ಅವ್ರು ಎರಡೇ ಹೊತ್ತು ಊಟ ಮಾಡ್ತಾ ಇದ್ರು.
ಮೂರು ಹೊತ್ತು
ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಹೊಲಗಳಿಗೆ ಹೋಗ್ಬಿಟ್ರೆ ಮತ್ತೆ ರಾತ್ರಿ ವಾಪಸ್ ಮುಗಿಸ್ಕೊಂಡು ಹೊಲಗಳನ್ನ ವಾಪಸ್ ಕರ್ಕೊಂಡು, ಇದು ಹಸುಗಳನ್ನ ಕರ್ಕೊಂಡು ಮನೆಗೆ ಬರುವಾಗನೇ ಅವರು ಊಟ ಮಾಡಿ, ಸಂಜೆಗೆ ಊಟ ಮಾಡಿ ಅವರು ರಾತ್ರಿಗೆ ಕರೆಕ್ಟ್ ನಿದ್ರೆ ಮಾಡ್ತಾ ಇದ್ರು.
ಕೆಲಸ ಮಾಡ್ತಿದ್ರು. ಹೌದು.
ನಾವುಗಳು ಏನ್ ಮಾಡ್ತಾ ಇದ್ದೀವಿ?
ಇತ್ತೀಚಿನ ಲೈಫ್ ಸ್ಟೈಲ್ ಸಾಕಷ್ಟು ಚೇಂಜ್ ಆಗಿದೆ.
ತುಂಬಾ ಚೇಂಜಸ್ ಆಗಿದೆ.
ಜಂಕ್ ಫುಡ್ಗೆ ಮಾರು ಹೋಗ್ತಾ ಇರುವಂಥದ್ದು, ಕಲರ್ ಫುಡ್ಗೆ ಮಾರು ಹೋಗ್ತಾ ಇರುವಂಥದ್ದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದೇ ಮೇಯ್ನ್ ಕಾರಣ. ಈಗ ಇಂಡಿಯಾ ಡಯಾಬಿಟಿಕ್ ಕ್ಯಾಪಿಟಲ್ ಆಗ್ಲಿಕ್ಕೆ ಕಾರಣ ಮೇಯ್ನ್ ಅದೇ ಫುಡ್.
ಹ್ಮ್.
ಒಂದು quality of the food system, ಒಂದು quality of the food is also not good.
Food system,
ಈಗ ನಾವೇನು ಬೆಳೀತಾ ಇದ್ದೀವಿ, ಸತ್ವ ಇರೋದಿಲ್ಲ, ಸಾರ ಇರೋದಿಲ್ಲ, ಎಲ್ಲ ಕೆಮಿಕಲ್ಸ್ ಹಾಕಿ ಬೆಳೀತಾ ಇದ್ದೀವಿ.
chemical ಫುಡ್ಡನ್ನೇ.
ಹಾಗಾಗಿ ಏನಾಗುತ್ತೆ, ನ್ಯಾಚುರಲ್ ಆಗಿ ದೇಹದಲ್ಲಿ ಉತ್ಪತ್ತಿ ಆಗಬೇಕಾಗಿರುವಂಥ ರಾಸಾಯನಿಕಗಳೇನಾಗುತ್ತೆ ಉತ್ಪತ್ತಿ ಆಗ್ತಾ ಇಲ್ಲ. ಅದು ಒಂದು ಮೇನ್ ಕಾರಣ. ಆಮೇಲೆ ನಾವೇನು ಮಾಡ್ತಾ ಇದ್ದೀವಿ, ಮುಂಚೆ ಎರಡೇ ಟೈಮಲ್ಲಿ ಊಟ ಮಾಡ್ತಾ ಇದ್ರು. ಈಗ ನಾವೇನು ಮಾಡ್ತೀವಿ, 3 ಹೊತ್ತು ಊಟ ಮಾಡ್ತೀವಿ ಒಂದು, ಅದ್ರ ಜೊತೆ ಮಧ್ಯದಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತಾರೆ, ಒಂದು ಟೀ ಕೊಡ್ತಾರೆ, ಒಂದು ಕಾಫಿ ಕೊಡ್ತಾರೆ, ಅದನ್ನು ಸೇವನೆ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಏನಾಗುತ್ತೆ, ಅತಿಯಾದ ಆಹಾರ ಸೇವನೆ ಏನಾಗುತ್ತೆ, ತಿಂದಿರೋ ಆಹಾರ ಜೀರ್ಣ ಆಗೋದಕ್ಕೆ 3ರಿಂದ 4 ತಾಸು ಬೇಕಾಗತ್ತೆ ನಮ್ಮ ದೇಹದಲ್ಲಿ. ಸೊ ನಾವೇನು ಮಾಡ್ತೀವಿ, ಮತ್ತೆ ಮತ್ತೆ ಪದೇ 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 ದೇಹಕ್ಕೆ ಏನು ಮಾಡ್ತೀವಿ, ಪೌಷ್ಟಿಕ ಆಹಾರಗಳನ್ನ ಕೊಡ್ತಾ ಹೋದಾಗ ಅದು ಹಳೇದೇ ಜೀರ್ಣ ಆಗೋದಕ್ಕೆ ಟೈಮ್ ತುಂಬ ತಗೊಳ್ಳೋದ್ರಿಂದ ಹಳೇದು ಜೀರ್ಣ ಆಗದಲ್ಲೇ ಇರೋದ್ರ ಜೊತೆಗೆ ಮೇಲೆ ಎಕ್ಸ್ಟ್ರಾ ಮತ್ತೆ ಊಟ ಕೊಡ್ತಾ ಹೋಗ್ತೀವಿ ದೇಹಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸೊ ಏನಾಗುತ್ತೆ, ಸಂತರ್ಪಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಡ್ ಸಂತರ್ಪಣೆ ಅಂದರೆ ಏನು ಅಂತಂದರೆ ಎಲ್ಲಾದು ಶೇಖರಣೆ ಕೊಬ್ಬಿನಿಗೆ ತಿರುಗತ್ತೆ. ಇದನ್ನೆಲ್ಲ ನಾವೇನು ಹೆಚ್ಚು ಹೆಚ್ಚು ಊಟ ಮಾಡೋದಾಗ್ಲಿ, ಮಧ್ಯೆ ಮಧ್ಯೆ ತಿನ್ನೋದಾಗ್ಲಿ, ಅದೆಲ್ಲ ಏನಾಗುತ್ತೆ, ಕೊಬ್ಬಿನ ಮುಖಾಂತರ ದೇಹದಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಅದೊಂದು. ಆಮೇಲೆ ಈ ಸುಮ್ಮನೆ ತಿನ್ನೋ ಅಭ್ಯಾಸ ಇರುತ್ತೆ ಈ ಕೆಲವೊಬ್ಬರಿಗೆ, ನೀವು ನೋಡಿದ್ದೀರಿ ಅನ್ಸುತ್ತೆ.
ಹೌದು. ಈ ಕೆಲವು ಕೆಲವು ಟೆನ್ಷನ್ ಆದಾಗ ಜಾಸ್ತಿ ಫುಡ್ಡನ್ನು ತಿಂತಾರೆ, ಸ್ಟ್ರೆಸ್ ಆದಾಗ.
ಕೆಲವೊಬ್ರು ಏನು ಎಕ್ಸಾಕ್ಟ್ಲಿ, ಹಾಂ, ಸ್ಟ್ರೆಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಹಾಂ, ಹೌದು.
ನಾನು ತುಂಬ ಜನ ಪೇಷಂಟ್ಗಳನ್ನ ಆ ಥರ ನೋಡಿದ್ದೀನಿ. ಇವತ್ತು ನನಗೆ ತುಂಬ ಸ್ಟ್ರೆಸ್ ಆಗಿದೆ, ನಾನು ಹೋಗಿ ಒಂದು KFCನಲ್ಲಿ ಒಂದು ಬಕೆಟ್ ಚಿಕನ್ನ ತಿಂದ್ಕೊಂಡು ಬರಬೇಕು ಅಂತ ಹೇಳ್ತಾರೆ.
ಚಿಕನ್ ತಿಂತೀನಿ. ಹಾಂ
ಈ ಥರದ್ದೊಂದು ಸುಮ್ಮನೆ ತಿನ್ನುವಂಥ ಒಂದು ಕಾಯಾಲಿ ಜನಗಳಲ್ಲಿ ಈಗೀಗ ತುಂಬ ಜಾಸ್ತಿ ಆಗ್ತಾ ಇದೆ.
ಹಾಂ. ಮತ್ತು ಡಾಕ್ಟರ್, ಇತ್ತೀಚೆಗೆ ನಾನು ನೋಡಿದ ಪ್ರಕಾರ ಅವ್ರ ಲೈಫ್ ಸ್ಟೈಲ್ಗೆ ಮೊದಲೆಲ್ಲ ಹೆಂಗಿರ್ತಿತ್ತು ಅಂತ ನೀವೇ ಹೇಳಿದ್ರಿ, ಆಹಾರದ ಪದ್ಧತಿ ಚೆನ್ನಾಗಿತ್ತು ಅಂತ, ಒಂದು ಟೈಮ್ ಅಂತ ಇರ್ತಿತ್ತು. ಇವಾಗ ಆ ಟೈಮನ್ನು ಮೀರಿ ತಿನ್ನೋವಂಥದ್ದು ಮೋಸ್ಟ್ ಪ್ರಾಬ್ಲಿ ಎಲ್ಲಾದರೂ ಎಫೆಕ್ಟ್ ಆಗ್ತಾ ಇದೆಯಾ ಹೇಗೆ ಅಂತ?
ಎಕ್ಸಾಕ್ಟ್ಲಿ, ಅದಕ್ಕೆ ನಾನು ಹೇಳಿದ್ದು ಸ್ಟಾರ್ಟಿಂಗಲ್ಲೇ ಏನು ಹೇಳಿದೆ, ಅವರು ಅರ್ಲಿ ಮಾರ್ನಿಂಗ್ ತಿಂಡಿ ತಿಂದು, ತಿಂಡಿ ಅಂತ ಇರಲಿಲ್ಲ ಆವಾಗ, ತಿಂಡಿ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ.
ತಿಂಡಿ ತಿನ್ನಿ.
ಅಲ್ಲಿ ಏನು ಸ್ಟೇಪಲ್ ಫುಡ್ ಏನು ಬೆಳೀತಾ ಇದ್ರು ಅದನ್ನು ತಿಂತಾ ಇದ್ರು.
ಹ್ಮ್
ಬೆಳಗ್ಗೆ ತಿಂದುಬಿಟ್ಟು ಕೆಲ್ಸಕ್ಕೆ ಹೋದರೆ ಮತ್ತೆ ಸಂಜೆ 6:30 7 ಗಂಟೆ ಅಷ್ಟೊತ್ತಿಗೆ ಊಟ ಮುಗಿಸ್ಬಿಡ್ತಾ ಇದ್ರು.
ಹ್ಮ್
ಇವಾಗೂ ಆ್ಯಕ್ಚುಲಿ ರೆಟ್ರೋ ಸ್ಟಡೀಸ್ ಮಾಡ್ತಾ ಹೋಗ್ತಾ ಇದ್ದಾರೆ ನಮ್ಮ ಆಯುರ್ವೇದದಲ್ಲಿ. ರೆಟ್ರೋ ಸ್ಟಡೀಸ್ ಪ್ರಕಾರ ಏನು ಹೇಳುತ್ತೆ ಅಂದರೆ, ರಾತ್ರಿ 8 ಗಂಟೆ ಮೇಲೆ ಫಸ್ಟ್ ಪ್ರಹರ ಆಫ್ the ರಾತ್ರಿ ಅಂತ ಹೇಳ್ತೀವಿ, which is somewhere between 6:30 to 7:30, 8 ಅಂತ ಮ್ಯಾಕ್ಸಿಮಮ್ ಕನ್ಸಿಡರ್ ಮಾಡ್ಕೋಬೋದು.
ಹ್ಮ್. within 80. ಹಾಂ, ವಿದಿನ್ 8. ಹಾಂ.
ಆ ಟೈಮಲ್ಲಿ ಊಟ ಮಾಡಿದ್ದೇನಾಗುತ್ತೆ, ನೀಟಾಗಿ ಜೀರ್ಣ ಆಗಿ ನಾವು ಮಲಗೋ ಹೊತ್ತಿಗೆ ಅದೇನಾಗುತ್ತೆ, ಅದು ಸಾರ ಕಿಟ್ಟ ವಿಭಜನೆ ಆಗುತ್ತೆ. ಅಂದರೆ ದೇಹಕ್ಕೆ ಬೇಕಾಗಿರುವಂಥ ಸಾರಾಂಶ ಮತ್ತು ಬೇಡದಲ್ಲೇ ಇರುವಂಥ ಅಂಶ ವಿಭಜನೆ ಆಗಿ ದೇಹದಲ್ಲಿ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ.
ಹ್ಮ್.
ಬಟ್ ಈಗ ಏನಾಗ್ತಾ ಇದೆ, 12 ಗಂಟೆ ರಾತ್ರಿಗೆ ಊಟ ಮಾಡ್ತಾರೆ.
ಮಾಡ್ತಾರೆ.
ಬೇಕಂದರೆ ಕೆಲಸ ಮುಗಿಸ್ಕೊಂಡು ಕೆಲವೊಬ್ರು ಬರೋದೇ 11 ಗಂಟೆ 12 ಗಂಟೆ ಆಗುತ್ತೆ.
ಹೌದು.
ಆವಾಗ ನಾವು 8 ಗಂಟೆಗೆ ಊಟ ಮಾಡಿ ಅಂತ ಹೇಳಿದ್ರು Digestion system completely failure.
12. Digestion system.
ಯಾಕಂದರೆ ಈಗ ನೋಡಿ, ಜನರಲ್ ಆಗಿ ನಾವು ಮಾತಾಡಬೇಕು ಅಂತಂದರೆ ಒಂದು ಕಂಪ್ಯೂಟರ್ನ ಆನ್ ಮಾಡ್ತೀವಿ ಅಂದ್ಕೊಳ್ಳಿ. ಒಂದು ಕಂಪ್ಯೂಟರ್ ಆನ್ ಮಾಡಿದಾಗ ಅದನ್ನ ಸಿಸ್ಟಮ್ನ ಶಟ್ ಡೌನ್ ಮಾಡಲೇಬೇಕಾ?
ದೇಹನೂ ಒಂದು ಕಂಪ್ಯೂಟರ್ ಥರನೇ ಅಂದ್ಕೊಂಡ್ರು ಸಿಸ್ಟಮ್ ಶಟ್ ಡೌನ್ ಆಗಬೇಕಲ್ವಾ?
ಆಗ್ಬೇಕು.
ಆ ಶಟ್ ಡೌನ್ ಆಗೋದಕ್ಕೆ ನಿರ್ದಿಷ್ಟ ಸಮಯ ಅಂತ ಇರುತ್ತೆ. ಆ ಸಮಯನ ಬಿಟ್ಟು ಅದನ್ನು ಓವರ್ ವರ್ಕ್ ಮಾಡಿಸಿ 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 ಅದೇನು ಮಾಡ್ತೀವಿ, ಕಂಪ್ಲೀಟ್ ಮೆಟಬಾಲಿಸಮನ್ನೇ ಹಾಳು ಮಾಡಿಬಿಡ್ತಾ ಇದ್ದೀವಿ. ನಾವುಗಳೇ ಮಾಡ್ಕೊಳ್ತಾ ಇರೋದು ಇದು, ಬೇರೆ ಏನೂ ಆಗ್ತಾ ಇಲ್ಲ.
ನಾವೇ ಮಾಡ್ಕೊಳ್ತಾ ಇರೋದು.
ಯಾಕಂದರೆ ದುಡಿಬೇಕು ಅಥವಾ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಆ ಕಮಿಟ್ಮೆಂಟ್ಗಳನ್ನು ಸರಿತೂಗಿಸ್ಕೋಬೇಕು ಅನ್ನೋ ಒಂದು ನಿಟ್ಟಲ್ಲಿ ಏನು ಮಾಡ್ತಾರೆ, ಒಂದು ಶಿಫ್ಟ್ ಮುಗಿದಿದ್ರು ಓವರ್ ಟೈಮ್ ಮಾಡ್ತಾರೆ ಕೆಲವೊಬ್ರು.
ಪೂರೈಸೋದಿಕ್ಕೆ ಓವರ್ ಟೈಮ್.
ಸೊ ಅದೇನಾಗ್ತಾ ಇದೆ, ದೇಹಕ್ಕೆ ಏನು ಆ ರಾಸಾಯನಿಕಗಳು ಉತ್ಪತ್ತಿ ಆಗಬೇಕೋ ಆ ಉತ್ಪತ್ತಿ ಆಗೋದನ್ನ ತುಂಬ ಹಾಳು ಮಾಡ್ತಾ ಇದ್ದಾರೆ. ಆ್ಯಂಡ್ ರಾತ್ರಿ it is meant for sleep. ನಾವು ರಾತ್ರಿ ಯಾಕೆ ಡಿಸೈನ್ ಹೇಗಾಗಿದೆ ಅಂದರೆ, ನಮ್ಮ ದೇಹ ಬೆಳಗ್ಗೆ ಹೊತ್ತು ಕೆಲಸ ಮಾಡಬೇಕು, ರಾತ್ರಿ ನೆಮ್ಮದಿಯಾಗಿ ನಿದ್ರೆ ಮಾಡಬೇಕು.
ರಾತ್ರಿ ಹೊತ್ತು ಮಲ್ಕೋಬೇಕು,
ಆ್ಯಂಡ್ ಈಗ ನಾವು ನೋಡ್ತಾ ಇರುವಂಥ ಇದರಲ್ಲಿ ಎಷ್ಟೊಂದು ಜನಕ್ಕೆ ನೈಟ್ ಶಿಫ್ಟ್ಗಳಿದೆ, ನಿದ್ರೆ ಇರೋದಿಲ್ಲ ಎಷ್ಟೊಂದು ಜನಕ್ಕೆ.
ನಿದ್ದೆನೇ ಇರಲ್ಲ. ಹೌದು.
ಸೊ ಸಾಮಾನ್ಯವಾಗಿ ಅಂಥ ಪೇಷಂಟ್ಗಳಲ್ಲಿ ಅಥವಾ ಅಂಥ ನೈಟ್ ಔಟ್ಸ್ ತುಂಬ ಜಾಸ್ತಿ ಮಾಡೋ ಅಂಥವ್ರಿಗೆ ತುಂಬ ಬೇಗ ಶುಗರ್ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಮೆಲೋಟೋನಿನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ ದೇಹದಲ್ಲಿ, ಅದು ನಿದ್ರೆನ ಮಾಡೋದಕ್ಕೆ, ನಿದ್ರೆ ಮಾಡಿದ್ರೆ ಮೆಟಬಾಲಿಸಮ್ ಅಂದರೆ ನಾವು ಏನು ತಿಂತೀವೋ ಅದು ನೀಟಾಗಿ ಡೈಜೆಸ್ಟ್ ಆಗಿ ಜೀರ್ಣ ಆಗಿ ಎಲ್ಲ ಆಚೆ ಬರುವಂಥದ್ದು ಒಂದು ಪ್ರಕ್ರಿಯೆ ಏನಿರುತ್ತೆ ಕಂಪ್ಲೀಟ್ಲಿ ಅದನ್ನು ಮೆಟಬಾಲಿಸಮ್ ಅಂತ ಕರಿತೀವಿ. ಆ ಪ್ರಕ್ರಿಯೆನೇ ಕಂಪ್ಲೀಟಾಗಿ ಸ್ಟಾಪ್ ಆಗೋಗುತ್ತೆ. ಬೆಳಗ್ಗೆ ಎದ್ದೊಳೋದು 9 ಗಂಟೆ, 10 ಗಂಟೆ, 12 ಗಂಟೆಗೆ ಏಳೋರಿದ್ದಾರೆ ಕೆಲವೊಬ್ರು.
10 ಗಂಟೆ ಆಗುತ್ತೆ,
ರಾತ್ರಿ ಮಲಗೋದೇ ಇಲ್ಲ, ಎಷ್ಟೇ ಹೊತ್ತಾದ್ರೂ ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ಮಲಗೋರು ನೋಡ್ತಾ ಇರ್ತೀವಿ.
12 ಗಂಟೆ, 1 ಗಂಟೆ.
ಸಾಮಾನ್ಯವಾಗಿ ಈಗ ಡಯಾಬಿಟಿಸ್ ಅಂತ ಬಂದವರಿಗೆ ನಾವು ಕೇಳುವಾಗ ಅವ್ರದ್ದು ಸಿಸ್ಟಮ್ ಹೇಗಿರುತ್ತೆ ಅಂದರೆ, ಅವ್ರದ್ದು ಜೀವನ ಶೈಲಿ ಹೇಗಿರುತ್ತೆ ಅಂದರೆ ಇದೇ ಕಾಮನ್ ಆಗಿ ಇರುತ್ತೆ. ಅವರು ರೂಢಿಸ್ಕೊಂಡ್ಬಿಟ್ಟಿರ್ತಾರೆ, ರಾತ್ರಿ ನಿದ್ರೆನೇ ಮಾಡೋದಿಲ್ಲ, ಹಗಲೊತ್ತು 2 ಗಂಟೆವರೆಗೂ ಎದ್ದೇಳೋದಿಲ್ಲ. ಸೊ ಇದು ಒಂದು ಮೇಯ್ನ್ ಕಾರಣ ಡಯಾಬಿಟಿಸ್ ಬರೋದಕ್ಕೆ. ಹಾಗೆ ಊಟ ಮಾಡಿ ಕೆಲವೊಬ್ಬರಿಗೆ ಮಲಗೋ ಅಭ್ಯಾಸ ಇರುತ್ತೆ. ಒಂದು ತಿಂದಿದ ತಕ್ಷಣ ಒಂದು ಪವರ್ ನ್ಯಾಪ್ ಅಂತ ಹೇಳಿ ಕರೀತಾರೆ. ತಿಂದ ಕೂಡಲೇ ಒಂದು ಅರ್ಧ ಗಂಟೆ, ಅದು ತುಂಬ ತಪ್ಪು.
ಒಂದು ಅರ್ಧ ಗಂಟೆ ಮಲ್ಕೊಬಿಡ್ತೀವಿ.
ಆಯುರ್ವೇದದ ಪ್ರಕಾರ ಹಗಲಲ್ಲಿ ನಿದ್ರೆ ಮಾಡೋದನ್ನು ನಿಷಿದ್ಧ ಅಂತ ಹೇಳ್ತೀವಿ. ಯಾಕೆ ಹಗಲಲ್ಲಿ ನಿದ್ರೆ ಮಾಡೋದು ನಿಷಿದ್ಧ ಅಂದರೆ, ಹಗಲಲ್ಲಿ ನಿದ್ರೆ ಮಾಡಿದರೆ ಕಫ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಕಫದ ಅಂಶ ದೇಹದಲ್ಲಿ ಜಾಸ್ತಿ ಆದಾಗ ಸ್ಟೌಟ್ನೆಸ್ ಕೊಡ್ತಾ ಹೋಗುತ್ತೆ, ಅಂದರೆ ಬಾಡಿ ದಪ್ಪ ಆಗ್ತಾ ಹೋಗುತ್ತೆ. ಸೊ ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ. ಆ ಮೆಟಬಾಲಿಸಮ್ ಏನು ಆಗಬೇಕು ಅದು ಆಗೋದಿಲ್ಲ. ಸೊ ಅದು ಒಂದು ರೀಸನ್, ಹಗಲಲ್ಲಿ ನಿದ್ರೆ ಮಾಡೋದು ಅಂಥದ್ದು ಒಂದು ಮೇನ್ ರೀಸನ್.
ಮೇನ್ ರೀಸನ್
ಜೊತೆಗೆ ಹಗಲಲ್ಲಿ ನಿದ್ರೆ ಮಾಡೋದೇ ನಿಷಿದ್ಧ ಆಗಿರ್ಬೇಕಾದ್ರೆ ಇವರು ಊಟ ಮಾಡಿ ಮಲಗಿದಾಗ ಸೊ ತಿಂದಿರದ ಆಹಾರ ಏನಾಗುತ್ತೆ, ಜೀರ್ಣ ಆಗೋದಿಲ್ಲ, ಅದು ಹಾಗೆ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ.
ಮತ್ತೆ ಜೀರ್ಣ ಆಗಲ್ಲ.
ಸೊ ಇದು one of the main reason. ರಾತ್ರಿ ಹೊತ್ತು ತಡವಾಗಿ ಊಟ ಮಾಡೋದಿರ್ಬೋದು, ಹಗಲಲ್ಲಿ ನಿದ್ರೆ ಮಾಡೋದಿರ್ಬೋದು, ಆ್ಯಂಡ್ ಅತಿಯಾದ ಆಹಾರ ಸೇವನೆ ಮಾಡ್ಬೋದು. ಇನ್ನು ಕೆಲವೊಬ್ಬರಿಗೆ ಬೈ ಇದೇನೆ ಡೈಜೆಷನ್ ಸಿಸ್ಟಮ್ ಏನೇನೆ ಸರಿ ಇರೋದಿಲ್ಲ, ಅಂದ್ರೆ ಜೀರ್ಣ ಸರಿಯಾಗಿ ಆಗ್ತಾ ಇರೋದಿಲ್ಲ. ಅವ್ರೇನ್ ಮಾಡ್ತಾರೆ, ಅಯ್ಯೋ ಗ್ಯಾಸ್ಟ್ರೈಟಿಸ್ ಆಗಿದೆ ತಿನ್ಬೇಕು ಅನ್ಸುತ್ತೆ, ಅದು ಆಕ್ಚುಲಿ ಹಸಿವಾಗಿರೋದಿಲ್ಲ, ಬಟ್ ಆದ್ರೆ ಹೊಟ್ಟೆ ಉರಿಯಕ್ಕೆ ಶುರು ಆಗಿರುತ್ತೆ, ಸಂಕಟ ಆಗ್ತಾ ಇರುತ್ತೆ.
ಹೊಟ್ಟೆಯಲ್ಲಿ ಒಂಥರ ಸಂಕಟ ಸಂಕಟ.
ಸೊ ಅದನ್ನ ಏನ್ ಅನ್ಕೊಂಡ್ಬಿಡ್ತಾರೆ, ಹಸಿವಾಗ್ತಾ ಇದೆ ಅಂತ ಅನ್ಕೊಂಡ್ಬಿಡ್ತಾರೆ ಜನ. ಅದ್ ಮತ್ತೆ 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 ತಿನ್ನೋದಕ್ಕೆ ಶುರು ಮಾಡ್ತಾರೆ,
ತಿನ್ಬೇಕು. ಕೆಲವೊಬ್ಬರಿಗೆ ಈ ಥರನೂ ಹೇಳ್ತಾರೆ, ಅಂದರೆ ತಿಂತಾ ಇರ್ತಾರೆ, ಒಂದು ಎರಡು ದೋಸೆ ತಿಂದ ತಕ್ಷಣ ಅಯ್ಯೋ ಹೊಟ್ಟೆ ತುಂಬಿತು ಅಂತ, ಮತ್ತೊಂದು ಹಾಫ್ ಆನ್ ಅವರ್ ಬಿಟ್ಟ ತಕ್ಷಣ ಮತ್ತೆ ಅದು ಸಂಕಟ ಆಗೋದು, ಮತ್ತೆ ತಿನ್ನುವಂಥದ್ದು, ಈ ಥರದ ಅಭ್ಯಾಸಗಳನ್ನ ನೋಡಿದ್ದೀವಿ.
ತುಂಬ್ತು ಅಂತಾರೆ, ಮತ್ತೆ ಹಸಿವಾಗ್ತಾ ಇದೆ. ಹೌದು, ಇದೆ ಆಕ್ಚುಲಿ ಅದನ್ನೇ ಹೇಳಿದ್ದು.
ಹಾಂ
ಜೀರ್ಣ ಸಿಸ್ಟಮ್ ಏನಿರುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಡೈಜೆಸ್ಟಿವ್ ಸಿಸ್ಟಮ್ ಅಂತ ನಾವ್ ಏನ್ ಕರಿತೀವಿ, ಜೀರ್ಣ ಅಂಗ ಕಂಪ್ಲೀಟ್ ಆಗಿ ಅದು ಸರಿ ಇಲ್ದಲೇ ಇದ್ರೂ ಈ ತರ ಕ್ರೇವಿಂಗ್ಸ್ ಬರುತ್ತೆ. ಆ ಕ್ರೇವಿಂಗ್ಸ್ ಬಂದಾಗ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಈಗ ಎಲ್ಲೋ ಹೊರಗಡೆ ಇರ್ತಾರೆ, ಹಸಿವಾದಂಗೆ ಅನ್ನಿಸ್ತಾ ಇರುತ್ತೆ.
ಹಾಂ ಹ್ಞೂ
ಅವ್ರು ಏನ್ ಮಾಡ್ತಾರೆ, ಲೋಕಲಲ್ಲಿ ಏನ್ ಸಿಕ್ಕುತ್ತೋ ಒಂದು ಜ್ಯೂಸ್ ಕುಡಿಯೋದು, ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರುತ್ತೆ, ಸೊ ಸಾಮಾನ್ಯವಾಗಿ ಸಿಗೋದು ಅದೇ ಅಲ್ವಾ, ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರುತ್ತೆ, ಅದನ್ನು ಕುಡಿಯೋದು.
ಹೌದು.
ಇಲ್ಲ ಈ ಜಂಕ್ ಫುಡ್, ಇಂಡಿಯಾಗ ಅದನ್ನು ಒಂದು ಬೂನ್ ಅನ್ಬೇಕೋ ಬೇನ್ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಜಂಕ್ ಫುಡ್ ಅನ್ನೋದು ಎಷ್ಟು ಕೆಟ್ಟದು ಅಂತ ಅಂದ್ರೆ ಎಲ್ರಿಗೂ ಗೊತ್ತಿದೆ, ಬಟ್ ಯಾರು ಅದನ್ನ ಬಿಡೋದಕ್ಕೆ ತಯಾರೇ ಇಲ್ಲ.
ಬಾಯಿ ರುಚಿ
ಬಾಯಿ ರುಚಿ, ನಾಲಿಗೆ ಚಪಲ ಯಾರಿಗಿರುತ್ತೋ ಅವ್ರಿಗೆ ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ.
ಕಾಪಾಡ್ಕೊಳ್ಳೋದು ಕಷ್ಟ.
And they should not expect also, ಅದನ್ನ ಅವರು ಇದನ್ನು ಕೂಡ ಮಾಡಬಾರ್ದು.
ಅದು ನೋಡ್ತಿದ್ದ ಹಾಗೇನೆ ತಿನ್ಬೇಕು, ಅಷ್ಟು ಅಟ್ರಾಕ್ಟಿವ್, ಅಷ್ಟು ಕಲರ್ ಕೊಟ್ಟಿರ್ತಾರೆ.
ಅಷ್ಟು ಕಲರ್ಗಳು ಅಷ್ಟಷ್ಟು ಚೆನ್ನಾಗಿ ಹಾಕಿರ್ತಾರೆ ಪಲ್ಲವಿಯವರೇ. ಆ ಕಲರ್ಸ್ ಏನ್ ಮಾಡುತ್ತೆ, ದೇಹದಲ್ಲಿ ಇರುವಂಥ ಸಿಸ್ಟಮ್ನ ಉರಿ ಊತ ಶುರು ಮಾಡುತ್ತೆ, ಒಳಗಡೆನೆ ಇನ್ಫ್ಲಮೇಷನ್ ಶುರು ಆಗ್ತಾ ಹೋಗುತ್ತೆ. ಸ್ಲೋಲಿ ಅದೇನ್ ಮಾಡುತ್ತೆ, ತಗೊಂಡೋಗಿ finally it will end up in diabetes. ಇದು ಮೇಯ್ನ್ ಕಾರಣ. ಆಮೇಲೆ ಕೆಲವೊಬ್ರು ಸ್ವೀಟ್ ತಿನ್ನೋದು ಅಭ್ಯಾಸ ಇರುತ್ತೆ, ತುಂಬ ಇಷ್ಟಪಟ್ಟು ಸ್ವೀಟ್ ತಿಂತಾರೆ, ಕರ್ದಿದ್ದ ಪದಾರ್ಥಗಳು, ಈ ಬಜ್ಜಿ ಬೋಂಡ, ಅದನ್ನ ನೋಡಿದ ತಕ್ಷಣ ಎಲ್ಲರಿಗೂ ಅಟ್ರಾಕ್ಷನ್.
ಹಾಂ, ಎಲ್ಲೋ ಒಂದ್ ಕಡೆ ಆ ಸ್ಮೆಲ್ಗೋ ಅಥವಾ ಕಲರ್ಗೋ ಅಥವಾ ಯಾರೋ ಹೇಳಿರ್ತಾರೆ ಇಂಥ ಕಡೆ ಚೆನ್ನಾಗಿರುತ್ತೆ.
ಸೊ ಅದೇನ್ ಮಾಡುತ್ತೆ, 100 ಚೆನ್ನಾಗಿರುತ್ತೆ ತಿನ್ನಿ ಅಂತ ಹೇಳ್ತಾರೆ. ಅದೇನಾಗುತ್ತೆ, ಕರ್ದಿದ್ದ ಪದಾರ್ಥಗಳು ಅಥವಾ ಸ್ವೀಟ್. ಮುಂಚೆ ಏನ್ ಮಾಡ್ತಾ ಇದ್ರು, ಸ್ವೀಟ್ ಅಂದ್ರೆ ಮನೆಯಲ್ಲೇ ಪ್ರಿಪೇರ್ ಮಾಡ್ತಾ ಇದ್ರು ಸ್ವೀಟ್ಸನ್ನ, ಯಾರೂ ತರ್ತಾ ಇರ್ಲಿಲ್ಲ.
ಹೌದು, ಹೊರಗಡೆ ಯಾರೂ
ಏನಿರ್ತಿತ್ತು ಹಿಂದಿನ ಕಾಲದಲ್ಲಿ ಸ್ವೀಟ್ಸ್ ಅಂದ್ರೆ, ಹುಗ್ಗಿ ಇರ್ತಾ ಇತ್ತು, ಶಾವಿಗೆ ಪಾಯಸ ಇರ್ತಾ ಇತ್ತು, ಮನೆಯಲ್ಲೇ ಮಾಡಿದ್ದು ಗೋಧಿ ಶಾವಿಗೆ ಪಾಯಸ ಇರ್ತಾ ಇತ್ತು, ಅಕ್ಕಿ ಉಂಡೆ.
ಮನೆಯಲ್ಲೇ ಮಾಡಿರೋ ಅಂಥದ್ದು ಅಕ್ಕಿ ಉಂಡೆ ಏನೋ ಏನೋ ಒಂದು.
ಈಗ ನಾವೇನ್ ಮಾಡ್ತೀವಿ,
ಈಗ ಪ್ರತಿ ಒಂದೊಂದು ರೋಡ್ಗೂ ಬೇಕ್ರಿ ಇದ್ದಾಗ ನಮಗೆ ಆ ಕಲರ್ಫುಲ್ ಇದ್ದಾಗ ಅದನ್ನೇ ತಿನ್ನಬೇಕು ಅನ್ಸುತ್ತೆ ನಮಗೆ.
ಎಕ್ಸಾಕ್ಟ್ಲಿ ಆ ಮೈದಾ ಅನ್ನೋದು ಏನಿದೆಯಲ್ಲ, actually maida is not at all advised, ಅಂದರೆ ಅದು ಬೇಕಾಗೇ ಇಲ್ಲ ದೇಹಕ್ಕೆ.
ಹೌದು.
ಗೋಧಿಯನ್ನು ರಿಫೈನ್ ಮಾಡಿ ಲಾಸ್ಟ್ ಪಾರ್ಟ್ ಏನು ಉಳ್ಕೊಳ್ಳುತ್ತಲ್ಲ ಅದರಿಂದ ಮೈದಾ ತಯಾರಾಗುತ್ತೆ.
ಹಾಂ.
ಸೊ ಈ ಎಲ್ಲ ಕಾರಣ, ಈಗ ಮೇಲೆ ತಿಳಿಸಿದ ಕಾರಣಗಳಿಂದ ಏನಾಗುತ್ತೆ, ಡಯಾಬಿಟೀಸ್ ಅನ್ನೋದು ಸಾಮಾನ್ಯವಾಗಿ ಈಗ ಸಂಭವಿಸ್ತಾ ಇರುವಂಥ ಒಂದು ಕಾಯಿಲೆಯಾಗಿ ಇಂಡಿಯಾದನ್ನ ಆಕ್ರಮಣ ಮಾಡ್ತಾ ಇದೆ.
ಹ್ಮ್.
ಸೊ ಇದರ ಗುಣಲಕ್ಷಣಗಳು ಹೇಳಬೇಕು ಅಂತ ಬಂದರೆ, ರಾತ್ರಿ ರೀಸಸ್ ನಾರ್ಮಲ್ ಆಗಿ ಮೂತ್ರ ಹೆಚ್ಚಾಗ್ತಾ ಹೋಗುತ್ತೆ. ಎಷ್ಟು ಸಲ ಆಗ್ಬೋದು? ನಾರ್ಮಲ್ ಆಗಿರುವಂಥ ಒಂದು ಮನುಷ್ಯನಿಗೆ 1ರಿಂದ 2 ಸರಿ ನಾರ್ಮಲ್ ಆಗಿ ಮೂತ್ರ ರಾತ್ರಿ ಹೋಗ್ಬೋದು.
ಹೌದು. ಹಾಂ, ಒಂದರಿಂದ
But diabetes, pre diabetic stage ಅಥವಾ ಡಯಾಬಿಟಿಕ್ ಸ್ಟೇಜಿಗೆ ಹೋದಾಗ 3ರಿಂದ ಹೌದು, ಇದೆ ಅದನ್ನು ಒಂದು ಲಕ್ಷಣನೇ.
ಬಾಯಿ ಡ್ರೈ ಆಗುವಂಥದ್ದು ಅಂಥದ್ದು ಯಾವುದು ರೀಸನ್ ಅದು?
3ರಿಂದ 4 ಸಲ ಮೀರಿದ್ರೆ ಅದನ್ನ ಡಯಾಬಿಟಿಸ್ ಇದೆಯಾ ಅಂತ ಹೇಳಿ ಒಂದ್ಸಲ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೇದು. ಸುಸ್ತು, ಆಯಾಸ, ಸುಮ್ಮನೆ ನಾವು ಸುಮ್ಮನೆ ಕೂತಿದ್ರು ಈಗೇನೋ ಒಂದು ಕೆಲಸ ಮಾಡ್ತಾ ಇರಬೇಕು ಅಂತ ಅನ್ಸ್ತಿರುತ್ತೆ. ಆ ಕೆಲಸ ಮಾಡ್ಬೇಕಾದ್ರೆ ಮಧ್ಯದಲ್ಲೇ ಸುಸ್ತಾಗಕ್ಕೆ ಶುರುವಾಗ್ಬಿಡುತ್ತೆ.
ಹೌದು,
ಆ್ಯಂಡ್ ಉತ್ಸಾಹ ಇರೋದಿಲ್ಲ, ನಾವೇನೇ ಕೆಲಸ ಮಾಡೋಕೆ ಹೋದ್ರೂ ಉತ್ಸಾಹ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ತೂಕ.
ತೂಕ ಇದ್ದಕ್ಕಿದ್ದಂಗೆ ಹೆಚ್ಚಾಗತ್ತೆ.
ಕೆಲವೊಬ್ರು ತುಂಬ ಕಡಿಮೆ ಆಗ್ಬಿಡ್ತಾರೆ, ಕೆಲವೊಬ್ರು ತುಂಬ ಜಾಸ್ತಿ ಆಗ್ಬಿಡ್ತಾರೆ. ಈ ತೂಕ ಜಾಸ್ತಿ ಆದವರೆಲ್ಲ ಏನಾಗುತ್ತೆ, ಸ್ವೆಟ್ ಆಗಕ್ಕೆ ಶುರು ಆಗ್ಬಿಡುತ್ತೆ. ಸ್ವೆಟ್ಟಿಂಗ್ ಆಗಿ ಆಗಿ ಆಹಾರ ತುಂಬ ಜಾಸ್ತಿ ಬೇಕು ಅನ್ಸೋದು, ನೀರು ಜಾಸ್ತಿ ಬೇಕು ಅನ್ಸೋದು, ಪಾಲಿಫೇಜಿಯಾ ಮತ್ತು ಪಾಲಿಡಿಪ್ಸಿಯಾ ಅಂತ ಕರೀತಾರೆ ನಮ್ಮ ಮೆಡಿಕಲ್ ಟರ್ಮಿನಾಲಜಿನಲ್ಲಿ. ಸೊ ಜಾಸ್ತಿ ತಿನ್ನಬೇಕು ಅನ್ಸುತ್ತೆ, ಮತ್ತೆ ಜಾಸ್ತಿ ನೀರು ಕುಡಿಬೇಕು ಅನ್ಸುತ್ತೆ, ದೇಹದಲ್ಲಿ ತುರ್ಕೆ ಉಂಟಾಗತ್ತೆ. ಸೊ
ಮೇಡಮ್, ನೀರು ಕುಡಿಬೇಕು ಅಂತ ಹೇಳಿದ್ರಿ, ಆ ಲಕ್ಷಣ ರಾತ್ರಿ ವೇಳೆ ಜಾಸ್ತಿ ಕಾಣಿಸ್ಕೊಂಡ್ರೆ, ಅಂದ್ರೆ ಅವಾಗವಾಗ ಬಾಯಿ ಡ್ರೈ ಆಗುವಂಥದ್ದು, ಗಂಟ್ಲು ಡ್ರೈ ಆಗುವಂಥದ್ದು, ಆಗ ರಾತ್ರಿ ನಿದ್ದೆಯಿಂದ ಎದ್ದು ಎದ್ದು ಅವಾಗವಾಗ ನೀರು ಕುಡಿಯೋದು, ಇದು ಒಂದು ಲಕ್ಷಣನ ಹೇಗೆ?
ಹೌದು, ಇದು ಒಂದು ಲಕ್ಷಣ, ಇದು ಶುಗರ್ದು ಒಂದು ಲಕ್ಷಣ. ಆಮೇಲೆ ತುರ್ಕೆ, ದೇಹದಲ್ಲಿ ತುರ್ಕೆ ಶುರು ಆಗುತ್ತೆ. ಸ್ಪೆಷಲಿ ಎಲ್ಲಿ ಅಂದರೆ ಪ್ರೈವೇಟ್ ಪಾರ್ಟ್ಸ್ಗಳಲ್ಲಿ ತುರ್ಕೆ ಶುರು ಆಗತ್ತೆ. ಸೊ ಇದೆಲ್ಲ ಗುಣಲಕ್ಷಣಗಳು ಹೇಗೆ ಅಂದರೆ ಈಗ ಉತ್ಪತ್ತಿ ಆಗಿರೋದ್ರಿಂದ ಸಿಂಪ್ಟಮ್ಸ್ ಇರಬೇಕಲ್ಲ.
ಹೌದು,
ಸೊ ಇದೆಲ್ಲ ಸಿಂಪ್ಟಮ್ಸ್. ಈ ಥರ ಸಿಂಪ್ಟಮ್ಸ್ ಇರೋರು ಫಸ್ಟ್ ಹೋಗಿ, ಆ್ಯಂಡ್ ಸ್ಪೆಷಲಿ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ವರ್ಷಕ್ಕೆ ಒಂದ್ಸಲನಾದರೂ ಅಟ್ಲೀಸ್ಟ್, ಇಲ್ಲ ಎವ್ರಿ 3 ಮಂತ್ಸ್ ಒಂದು ಜನರಲ್ ಚೆಕಪ್ ಮಾಡಿಸ್ಕೊಂಡು ಅವರ ಆರೋಗ್ಯನ ನೋಡ್ಕೊಳ್ಳೋಕ್ಕೆ ಒಂದು ದಾರಿ ಆಗತ್ತೆ ಇದು.
ಜನರಲ್ ಚೆಕಪ್.
ಸೊ ಎಷ್ಟು ಇರಬೇಕು ಅಂತ ಹೇಳಬೇಕು ಅಂದರೆ ಫಾಸ್ಟಿಂಗಲ್ಲಿ ಅಪ್ ಟು 110 ಅಥವಾ 100 ರ್ಯಾಂಡಮೈಸ್ಡ್ ಬ್ಲಡ್ ಶುಗರ್ ತೊಗೊಂಡ್ರೆ 140ವರೆಗೂ ಕನ್ಸಿಡರ್ ಮಾಡ್ತೀವಿ. ಫಾಸ್ಟಿಂಗಲ್ಲಿ ನಾವು ಕನ್ಸಿಡರ್ ಮಾಡ್ಕೊಳ್ಬೇಕು ಅಂದರೆ 110ವರೆಗೂ ಕನ್ಸಿಡರ್ ಮಾಡ್ತೀವಿ. ಊಟ ಆಗಿ 1 ಅವರ್ ಆದಮೇಲೆ 140ವರೆಗೂ ಕನ್ಸಿಡರ್ ಮಾಡ್ತೀವಿ. ಇದನ್ನ ಮೀರಿದ್ರೆ ಶುಗರ್ ಇದೆ ಅಂತ ಅರ್ಥ. ಸೊ ಕೆಲವೊಬ್ರು ಬಾರ್ಡರ್ ಲೈನಲ್ಲಿ ಇರ್ತಾರೆ, ಹೆದರ್ಕೊಳ್ಳೋ ಅಂಥದ್ದು ಏನಿರೋದಿಲ್ಲ, ಇದನ್ನ ಮ್ಯಾನೇಜ್ ಮಾಡ್ಕೊಳ್ತಾ ಹೋಗ್ಬೋದು. ರಕ್ತ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಮತ್ತು ಯೂರಿನ್ ಮೂತ್ರ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಯೂರಿನಲ್ಲೂ ಕೆಲವೊಂದ್ಸಲ ಶುಗರ್ ಇರುತ್ತೆ, ಪ್ರೋಟೀನ್ ಹೋಗ್ತಾ ಇರುತ್ತೆ, ಶುಗರ್ ಇರುತ್ತೆ ಯೂರಿನ್. ಈ ಎರಡನ್ನೂ ಪರೀಕ್ಷೆ ಮಾಡಿಸ್ಕೊಂಡ್ರೆ ಗೊತ್ತಾಗ ಮೂತ್ರ ಪರೀಕ್ಷೆ ಮಾಡ್ಕೊಳ್ತಾ ಹೋದ್ರೆ ತುಂಬ ಒಳ್ಳೆಯದು.
ಸೊ ಪ್ರಮುಖವಾಗಿ ಇಲ್ಲಿ ರಕ್ತ ಪರೀಕ್ಷೆ ಮತ್ತೆ ಮೂತ್ರ ಪರೀಕ್ಷೆ ಕಂಪಲ್ಸರಿ ಮಾಡಿಸ್ಕೊಳ್ಬೇಕು.
ಸೊ ಇನ್ನು ಇದಕ್ಕೆ ಪರಿಹಾರ ನೀವು ಏನು ಮಾಡಬಹುದು, ಹೇಗೆ ಇದನ್ನ ತಡೆಗಟ್ಕೊಳ್ಳೋದು? ಒಂದು prevention is better than cure ಅಂತ ಹೇಳ್ತೀವಿ ನಾವು. ತಡೆಗಟ್ಟಿಕೊಂಡ್ರೆ, ಬರೋದನ್ನ ತಡೆಗಟ್ಕೊಂಡ್ರೆ ನಾವು ಕಾಯಿಲೆಯಿಂದ ಬಳಲ ಬೇಕಾಗಿರೋಂಥ ನೆಸೆಸಿಟಿನೇ ಇರೋದಿಲ್ಲ. ಹೇಗೆ ಹೇಗೆ ಪ್ರಿವೆಂಟ್ ಮಾಡ್ಕೊಳ್ಬಹುದು?
ಸೊ ಬಂದ ಮೇಲೆ ಪರಿಹಾರವನ್ನ ಈಗ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ.
ಅದು ಮೆಡಿಸಿನ್ಸ್ ಇರುತ್ತೆ. ಬಂದ ಮೇಲೆ ಪರಿಹಾರ ಮಾಡೋದಕ್ಕೆ ನೀವು ಮೆಡಿಸಿನ್ಸ್ ಇರುತ್ತೆ. ನಾವು ಹೀಗೆ ಮೆಡಿಸಿನ್ಸ್ ತಗೊಳ್ಳಿ, ಇಷ್ಟಿಷ್ಟು ಮೆಡಿಸಿನ್ಸ್ ತಗೊಳ್ಳಿ ಅಂತ ಹೇಳ್ತಾ ಹೋಗ್ತೀವಿ. ಬರೋದಕ್ಕಿಂತ ಮುಂಚೆ ತಡೆಗಟ್ಕೊಳ್ಳೋದು.
ಹೇಗೆ?
ಫ್ಯಾಮಿಲಿ ಹಿಸ್ಟ್ರಿ ಇದೆ, ಈಗ ಆಲ್ರೆಡಿ ತಂದೆ ತಾಯಿಗಿದೆ ಅಂಥವ್ರು ನಮ್ಗೆ 20 ವರ್ಷಕ್ಕೆ ಶುಗರ್ ಬರಬಹುದು, 30 ವರ್ಷಕ್ಕೆ ಶುಗರ್ ಬರಬಹುದು, ಆ ಥರ ಇದು ಜಾಸ್ತಿ ಇರುತ್ತೆ ಅವರಿಗೆ. ಅವ್ರು ಹೇಗೆ ತಡೆಗಟ್ಕೊಳ್ಬಹುದು ಅಂದರೆ ನಿರಂತರವಾಗಿ ಯೋಗ ಅಭ್ಯಾಸಗಳನ್ನು ಮಾಡೋದು, ಸ್ವೆಟ್ ಆಗುವಂಥದ್ದು. ಯೋಗ ಅಂದರೆ ಯೋಗನೇ ಮಾಡಬೇಕು ಅಂತ ಅಲ್ಲ, ಫಿಸಿಕಲ್ ಎಕ್ಸಸೈಸಸ್. ನೀವು ಜಿಮ್ಮಲ್ಲಿ ಹೋಗಿ ವರ್ಕೌಟ್ ಮಾಡ್ತೀರಾ ಅಥವಾ ಜುಂಬಾ ಮಾಡ್ತೀರಾ, ಮನೆಯಲ್ಲಿ ಯೋಗ ಮಾಡ್ತೀರಾ, ಒಂದು ಫಿಸಿಕಲ್ ಎಕ್ಸಸೈಸ್ ಕಂಪಲ್ಸರಿಯಾಗಿ ಮಾಡಬೇಕು.
ಮನೆಯಲ್ಲೇ ಯೋಗ ಮಾಡ್ಕೊಂಡು
ಮತ್ತು ಮಿತವಾದ ಆಹಾರ. ಆ್ಯಂಡ್ ಆಯುರ್ವೇದದಲ್ಲಿ ನಾವು ದಿನಚರ್ಯ, ಋತುಚರ್ಯ ಅಂತೆಲ್ಲ ಹೇಳ್ತೀವಿ.
ಹಿತ
ಅಂದರೆ ಈ ಋತುಗೆ ಪರ್ಟಿಕ್ಯುಲರ್ಲಿ ಈಗ ನೋಡಿ, ನಿಮಗೆ ನಾವು ಹೇಳಬೇಕು ಅಂದರೆ ಅವರೆಕಾಯಿ ಎಲ್ಲ ಸೀಸನಲ್ಲೂ ಸಿಕ್ಕುತ್ತಾ?
ಸಿಗಲ್ಲ.
ಇಲ್ಲ, ಸಿಕ್ಕಲ್ಲ. ಅವರೆಕಾಯಿ ಪರ್ಟಿಕ್ಯುಲರ್ಲಿ ಚಳಿಗಾಲದಲ್ಲಿ ಜನವರಿವರೆಗೂ ಸಿಗ್ತಾ ಹೋಗುತ್ತೆ. ಅದೇ ಥರ ಋತು ಅನುಸಾರವಾದ ಆಹಾರಗಳನ್ನು ಬಳಸುವಂಥದ್ದು, ಆದಷ್ಟು ನ್ಯಾಚುರಲ್ ಅಂದರೆ ನೈಸರ್ಗಿಕವಾಗಿ ಉತ್ಪತ್ತಿಯಾದಂಥ ಆಹಾರಗಳನ್ನು ಬಳಕೆ ಮಾಡುವಂಥದ್ದು, ಕಲರ್.
ಕಲರ್ ಇಲ್ಲದೆ, ಕೆಮಿಕಲ್ ಇಲ್ಲದೆ ಇರುವಂತಹ
ಹಾಂ, ಸೊ ಒಟ್ಟಿನಲ್ಲಿ ನೀವು ಕೇಳ್ತಾ ಹೋದ್ರೆ ಮೇಡಮ್ ಏನು ಹಾಗಾದ್ರೆ ಒಟ್ಟಿನಲ್ಲಿ ಸನ್ಯಾಸಿ ಜೀವನ ನಡೆಸ್ಬೇಕಾ? ಸನ್ಯಾಸಿ ಜೀವನ ಅಂತ ಅಲ್ಲ, ನಮ್ಮ ಆರೋಗ್ಯಕ್ಕೋಸ್ಕರ ಇದನ್ನು ನಾವೇನು ಮಾಡಬೇಕು, ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಾವು ಕೆಲವೊಂದನ್ನು ಹೌದು ಹಿತವಾಗಿ ಹಾಗೂ ಮಿತವಾಗಿ ಆಹಾರನ ಬಳಕೆ ಮಾಡ್ಕೊಳ್ತಾ ಹೋದರೆ ಡಯಾಬಿಟೀಸ್ ಅನ್ನೋ ಕಾಯಿಲೆ ನಮಗೆ ಕಾಡೋದಿಲ್ಲ.
ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಾವು ಹಿತಮಿತದಲ್ಲಿ ಇರಬೇಕಾಗತ್ತೆ.
ಆ್ಯಂಡ್ ಡ್ರಗ್ಸ್ಗಳಲ್ಲಿ ನೀವೇನು ತಗೊಳ್ಬೋದು, ಏನೇನು ಡ್ರಗ್ಸನ್ನು ಯೂಸ್ ಮಾಡ್ಕೊಳ್ಬಹುದು ಕಾಮನ್ ಆಗಿ ಡಯಾಬಿಟಿಸಿಗೆ ಅಂತ ಬಂತು ಅಂದರೆ ಜಸ್ಟ್ ಮಧುನ ಯೂಸ್ ಮಾಡಬಹುದು, ಆಮೇಲೆ ಅಮೃತ ಬಳ್ಳಿನ ಯೂಸ್ ಮಾಡಬಹುದು, ಜಂಬು
ಅಮೃತ ಬಳ್ಳಿ ಅಂದರೆ ಅಮೃತ ಬಳ್ಳಿ ಎಲೆ ಆಗುತ್ತೆ. ಈಗ ನಮ್ಮ ಮನೆ ಸುತ್ತಮುತ್ತ ಬೆಳೆದಿರುತ್ತೆ, ಆ ಎಲೆಯನ್ನ ತಿನ್ಬಹುದಾ ಹೇಗೆ?
ಎಲೆ ತಿನ್ನಬಹುದು. ಬಟ್ ಎಲ್ಲರಿಗೂ ಒಂದು ಕಾಮನ್ ಇದು ಏನಂದರೆ ಅಮೃತ ಬಳ್ಳಿ ಆಲ್ಮೋಸ್ಟ್ 13 ಥರ ಇದೆ. ಅದರಲ್ಲಿ ಒಂದು ನೀವು ಪರ್ಟಿಕ್ಯುಲರ್ ಆಗಿ ಅಮೃತ ಬಳ್ಳಿ ಯಾವುದು ಅಂದರೆ ಅದೇ ಫ್ಯಾಮಿಲಿದು 13 ಥರ ಸ್ಪೀಶೀಸ್ ಬರುತ್ತೆ.
ಓ, ಹೇಗೆ ನಮ್ಗೆ ಅದನ್ನ ಫೈಂಡ್ ಔಟ್ ಮಾಡ್ಬೋದು, ಹೇಗೆ ಕಂಡುಹಿಡಿಬೋದು?
ಫೈಂಡ್ ಔಟ್ ಅಥೆಂಟಿಕೇಟೆಡ್ ಅಮೃತ ಬಳ್ಳಿನೋ ಅಲ್ವೋ ಅಂತ ಅದನ್ನು ತಿಳ್ಕೊಳ್ಳಿ. ಆಯುರ್ವೇದ ಡಾಕ್ಟರ್ಗಳಿರ್ತಾರೆ ಹತ್ರದಲ್ಲೇ, ಅವ್ರ ಹತ್ರ ಹೋಗಿ ತಿಳ್ಕೊಂಡು ಆ ಅಮೃತ ಬಳ್ಳಿಯನ್ನು ಯೂಸ್ ಮಾಡ್ಕೊಳ್ಬಹುದು, ಬೇವಿನ ಎಲೆಯನ್ನು ಯೂಸ್ ಮಾಡ್ಕೊಳ್ಬಹುದು, ಮೆಂತೆಯನ್ನು ಯೂಸ್ ಮಾಡ್ಕೊಳ್ಬಹುದು, ನೇರಳೆ ಹಣ್ಣು, ಜಂಬು ನೇರಳೆ ಹಣ್ಣು ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ಕೊಳ್ಬಹುದು.
ಚಂಬನೇರಳೆ.
ಕಟುಕಿ ಅಂತ ಹೇಳಿ ಒಂದು ಡ್ರಗ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಇದೆಲ್ಲ ಡ್ರಗ್ಸ್ ರೀತಿನಲ್ಲಿ ಅಂದರೆ ಔಷಧಿಯಾಗಿ ನಾವು ಡಯಾಬಿಟಿಸಿಗೆ ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು.
ಇಂಗ್ಲೀಷ್ ಮೆಡಿಸಿನ್ನ ಯೂಸ್ ಮಾಡ್ತಾ ಇರ್ತಾರೆ. ಆಲ್ ಆಫ್ ಎ ಸಡನ್ ಅವ್ರಿಗೆಲ್ಲೋ ಒಂದು ಕಡೆ ಅವರು ಆಯುರ್ವೇದಕ್ಕೆ ಬರಬೇಕು ಅನ್ನುವಂಥ ಮನಸ್ಥಿತಿ ಬಂದಾಗ ಅದು ಹೇಗೆ ಅದಕ್ಕೆ ಸಹಾಯ ಮಾಡುತ್ತೆ ಡಾಕ್ಟರ್?
ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ. ಇಂಗ್ಲೀಷ್ ಮೆಡಿಸಿನ್ಸಿಂದ ಹೇಗಿರುತ್ತೆ ಅಂದರೆ ಬ್ಲಡ್ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಆ ಶುಗರ್ ಲೆವೆಲ್ಸನ್ನು ರೆಡ್ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಗ್ಲಿಪ್ಟಿನ್ಸು ಕೊಡ್ತಾ ಹೋಗ್ತಾರೆ. ಆದರೆ ಅದನ್ನು ತಗೊಳ್ದೇನೆ ಜೊತೆನೆಲ್ಲ ಆಯುರ್ವೇದ ಮೆಡಿಸಿನ್ಸನ್ನು ಒಟ್ಟಿಗೆ ತಗೊಳ್ತಾ ಸಡನ್ನಾಗಿ ಸ್ಟಾಪ್ ಮಾಡೋದನ್ನ ಅಡ್ವೈಸ್ ಮಾಡೋದಿಲ್ಲ. ಯಾಕಂದರೆ ಸಡನ್ನಾಗಿ ಸ್ಟಾಪ್ ಮಾಡಿದ್ರೆ ಸಿಸ್ಟಮ್ ಆಲ್ರೆಡಿ ಅದಕ್ಕೆ ಹೊಂದ್ಕೊಂಡಿರುತ್ತೆ, ಹೊಂದ್ಕೊಂಡಿರೋದನ್ನು ಕಂಪ್ಲೀಟಾಗಿ ಹ್ಯಾಪಜಾರ್ಡ್ ಮಾಡಿದಾಗ ಆಗುತ್ತೆ. ಅದ್ರ ಜೊತೆಗೇನೆ ಆಯುರ್ವೇದಿಕ್ ಮೆಡಿಸಿನನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅಳವಡಿಸ್ಕೊಂಡು ಆಮೇಲೆ ಅದನ್ನು ಕಂಪ್ಲೀಟಾಗಿ ವಿಡ್ರಾ ಮಾಡಿಕೊಂಡು ನನ್ನ ಪೇಷಂಟ್ಸ್ಗಳಲ್ಲಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಈ ಥರ ತುಂಬ ಆಗಿದೆ. ಇನ್ಸುಲಿನ್ ತಗೊಳ್ತಾ ಇದ್ದವರು ಕೂಡ ಇನ್ಸುಲಿನನ್ನು ಸ್ಟಾಪ್ ಮಾಡಿ ಆಯುರ್ವೇದ ಮೆಡಿಸಿನನ್ನು ತಗೊಳ್ತಾ ಈಗನೂ ಇದ್ದಾರೆ. ನನ್ನ ಹತ್ರ ತುಂಬ ಜನ ಪೇಷಂಟ್ಸ್ ಇದ್ದಾರೆ, ಆಯುರ್ವೇದ ಮೆಡಿಸಿನನ್ನು ತಗೊಳ್ತಾ ಇರೋರು ಇರ್ತಾರೆ. ಎರಡನ್ನೂ ಒಟ್ಟಿಗೆ ತಗೊಳ್ಬೋದಾ? ಇದೊಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್.
ಬ್ಯಾಲೆನ್ಸ್ ಆಗುತ್ತಾ?
ಹಾಂ, ಎಲ್ಲ ಪೇಷಂಟ್ಸು ಸಾಮಾನ್ಯವಾಗಿ ಕೇಳೋ ಕ್ವೆಶ್ಚನ್ ಅಂದರೆ ಮೇಡಮ್ ಆಯುರ್ವೇದಿಕ್ ಮೆಡಿಸಿನ್ ಮತ್ತು ಇಂಗ್ಲೀಷ್ ಮೆಡಿಸಿನ್ ಎರಡನ್ನೂ ಒಟ್ಟಿಗೆ ತಗೊಳ್ಬಹುದಾ?
ಅಂದರೆ ಸಾಕಷ್ಟು ಪೇಷಂಟ್ಸ್ ಕನ್ಫ್ಯೂಷನಲ್ಲಿ ಇರ್ತಾರೆ, ಇದನ್ನು ಮಾಡ್ಕೊಂಡು ನಾವು ಅದನ್ನು ಮಾಡ್ಬೋದಾ, ಯಾವುದೋ ಒಂದ್ರಲ್ಲಿ ಕಮ್ಮಿ ಆಗುತ್ತಾ, ಆ ಥರದ್ದೊಂದು ಕನ್ಫ್ಯೂಷನ್ ಇರುತ್ತೆ ಅವ್ರಿಗೆ.
ಎಕ್ಸಾಕ್ಟ್ಲಿ, ಕಮ್ಮಿ ಆಗುತ್ತೆ. ಕೋವಿಡ್ ಬಂದ ಮೇಲಿಂದ ಆಯುರ್ವೇದದ ಒಲವು ತುಂಬ ಜನ ಪೇಷಂಟ್ಸ್ಗಳಿಗೆ ಜಾಸ್ತಿ ಆಗಿದೆ. ಹಾಗಂತ ನಾನು ಎರಡನ್ನೂ ಒಟ್ಟಿಗೆ ತಗೊಳ್ಬಾರ್ದು ಅಂತಲೂ ಹೇಳಲ್ಲ, ತಗೊಳ್ಬೇಕು ಅಂತಲೂ ಹೇಳೋದಿಲ್ಲ. ತೊಂದರೆ ಆಗ್ತಾ ಇಲ್ಲ, ಏನು ನಿಮಗೆ ದೇಹದಲ್ಲಿ ಬೇರೆ ಯಾವ ಥರ ಅಲರ್ಜಿಕ್ ರಿಯಾಕ್ಷನ್ಸ್ ಏನೂ ಆಗ್ತಾ ಇಲ್ಲ ಅಂತಂದರೆ ಖಂಡಿತವಾಗೂ ಒಟ್ಟಿಗೆ ತೊಗೊಂಡು ಹೋಗ್ಬೋದು. ಒಂದನ್ನು ತಗೊಂಡು ಒಂದು ಅರ್ಧ ಗಂಟೆ ಗ್ಯಾಪ್ ಅಥವಾ 1 ಅವರ್ ಗ್ಯಾಪಲ್ಲಿ ಎರಡು ಮೆಡಿಸಿನ್ಸನ್ನು ತೊಗೊಳ್ಬೋದು ಪಲ್ಲವಿ ಅವರೇ.
ಆದರೆ ಅವರಿಗೆ ಅದು ಗೊತ್ತಾಗಬೇಕಲ್ಲ, ಈಗ ಅದು ಇಂಗ್ಲೀಷ್ ಮೆಡಿಸಿನಿಂದ ಅವ್ರಿಗೆ ಕಮ್ಮಿ ಆಗ್ತಾ ಬರ್ತಾ ಇದೆಯಾ ಅಥವಾ ಇದೇನಾದರೂ ಸಹಾಯ ಮಾಡ್ತಾ ಇದೆಯಾ ಅಂತ ಆ ಕನ್ಫ್ಯೂಷನ್ನಲ್ಲಿ ಆ ಪೇಷಂಟ್ ಹೇಗೆ ಅದನ್ನು ಮತ್ತೆ ಮುಂದುವರಿಸಬೇಕು ಅಂತ.
ನಾನು ಅದನ್ನೇ ಹೇಳಿದ್ದು ನಿಮಗೆ ಸ್ಟಾರ್ಟಿಂಗಲ್ಲಿನೇ, ಒಟ್ಟಿಗೆ ತೊಗೊಂಡು ಸ್ವಲ್ಪ ದಿವಸಕ್ಕೆ ಸ್ಲೋ ಆಗಿ ಇಂಗ್ಲೀಷ್ ಮೆಡಿಸಿನ್ಸ್ನ ವಿಡ್ರಾ ಮಾಡ್ಕೊಳ್ತಾ ಬರಬಹುದು. ಪೂರ್ತಿ ವಿಡ್ರಾ ಮಾಡ್ಕೊಳ್ಳಿ ಅಂತ ಅಲ್ಲ, ಸ್ಲೋ ಆಗಿ ಸ್ಲೋ ಆಗಿ ವಿಡ್ರಾ ಮಾಡ್ಕೊಂಡು ಬಂತು ಅಂತ ಅದಾದಮೇಲೆ ಜೊತೆಗೆ ನಿಮ್ಮದು ಶುಗರ್ ಲೆವೆಲ್ಸ್ ಚೆಕ್ ಮಾಡ್ತಾ ಹೋಗಿ, ಬ್ಯಾಲೆನ್ಸಲ್ಲಿ ಇತ್ತು ಅಂತಂದರೆ ನಿಮಗೆ ಅದು ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಈ ಎಲ್ಲ ಡ್ರಗ್ಸ್ಗಳನ್ನು ಯೂಸ್ ಮಾಡ್ಕೊಳ್ತಾ, ನಾ ಹೇಳಿದ್ನಲ್ವ, ಈಗ ಶುಗರ್ ಲೆವೆಲ್ಸನ್ನು ಚೆಕ್ ಮಾಡ್ಕೊಳ್ತಾ ಇದನ್ನು ಸ್ಲೋ ಆಗಿ ಇಂಗ್ಲೀಷ್ ಮೆಡಿಸಿನನ್ನು ವಿಡ್ರಾ ಮಾಡಿಕೊಂಡು ಆಯುರ್ವೇದದ ಜೊತೆ ತಗೊಳ್ತಾ ಹೋಗ್ತಾ, ಜೊತೆಗೆ ನಿಮ್ಮದು ಬ್ಲಡ್ ಶುಗರ್ ಲೆವೆಲ್ಸನ್ನು ಚೆಕ್ ಮಾಡಿಕೊಂಡು 15 ದಿವಸಕ್ಕೊಂದ್ಸಲ ಚೆಕ್ ಮಾಡ್ಬೋದು, ಇಲ್ಲ 20 ದಿವಸಕ್ಕೊಂದ್ಸಲ ಚೆಕ್ ಮಾಡ್ಕೊಳ್ತಾ ನೋಡಿ, ಅದು ಬ್ಯಾಲೆನ್ಸಲ್ಲೇ ಇತ್ತು ಅಂತಂದರೆ ಸ್ಲೋ ಆಗಿ ವಿಡ್ರಾ ಮಾಡ್ಕೊಳ್ತಾ ಬರಬಹುದು. ಸೊ ನಿಮಗೆ ಈ ಜ್ಯೇಷ್ಠ ಮಧು ಅಥವಾ ಹಿಪ್ಪಲಿ ಇದೆಲ್ಲ ಎಲ್ಲಿ ಸಿಕ್ಕತ್ತೆ, ಎಲ್ಲ ಸಿಕ್ಕೋದಕ್ಕೆ ಕಷ್ಟ ಆಗುತ್ತೆ, ಅದನ್ನು ಹುಡ್ಕೊಂಡು ಬರೋದು ಕಷ್ಟ ಆಗುತ್ತೆ ಅನ್ನೋದಾದರೆ ಇದು ಒಂದು ಪ್ರಿಪೇರ್ಡ್ ಮೆಡಿಸಿನ್ ಇದೆ, ಮಧು ಸುಧಾ ಅಂತ ಹೇಳಿ ಗುಜರಾತ್ ಫಾರ್ಮಸಿಯಿಂದ ಅವರು ಪ್ರಿಪೇರ್ ಮಾಡಿ ಕಳಿಸಿದ್ದಾರೆ. ಸೊ ಇದರಲ್ಲಿ ನಾನು ಹೇಳಿದ ಎಲ್ಲ ಡ್ರಗ್ಸ್ಗಳನ್ನು ಇದೆ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು, ಊಟಕ್ಕೆ ಮುಂಚೆ ಇದನ್ನು ತಗೊಳ್ತಾ ಹೋಗಬಹುದು.
ಎಸ್ ಡಾಕ್ಟರ್, ಡಯಾಬಿಟಿಸ್ ಸಾಕಷ್ಟು ಜನರಿಗೆ ಸಾಕಷ್ಟು ಸಮಸ್ಯೆಯನ್ನು ಕೊಡ್ತಾ ಇದೆ. ಸೊ ಅದಕ್ಕೆ ನೀವು ಹೇಳಿದ್ರಿ ಈ ಮನುಷ್ಯನಿಗೆ ಕಾಯಿಲೆ ಹೇಗೆ ಕಾಣಿಸ್ಕೊಳ್ಳುತ್ತೆ ಮತ್ತು ಈ ಕಾಯಿಲೆ ಬರೋದಕ್ಕೆ ಪ್ರಮುಖ ಕಾರಣ ಏನು, ಇದರ ಗುಣಲಕ್ಷಣ ಯಾವ ರೀತಿಯಾಗಿರುತ್ತೆ ಮತ್ತು ಇದನ್ನು ನಾವು ಹೇಗೆ ನಿವಾರಣೆ ಮಾಡ್ಕೊಳ್ಬೋದು ಅಂತ ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.